ವಿಶ್ವ ಹಿಂದೂ ಪರಿಷತ್ ಮಂಗಳೂರು ವತಿಯಿಂದ ಕೊರಗಜ್ಜನ ಆದಿ ಕ್ಷೇತ್ರಕ್ಕೆ ನಮ್ಮ ನಡೆ ಕಾರ್ಯಕ್ರಮ ಹಾಗೂ ಇದರ ಕುರಿತಾಗಿ ನಡೆಯುವಂತಹ ಅನೇಕ ವಿಚಾರಗಳ ಬಗ್ಗೆ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶಿವರಾಮ್ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು. ಐದನೇ ವರ್ಷದ ಈ ಒಂದು ಪಾದಯಾತ್ರೆ ಮಾರ್ಚ್ ಒಂಬತ್ತರಂದು ಕದ್ರಿಯಿಂದ ಕುತ್ತಾರ್ ಕೊರಗ ಕ್ಷೇತ್ರಕ್ಕೆ ನಡೆಯಲು ಮಾಡಲಾಗ್ತಾ ಇದೆ. ಕುತ್ತಾರ್ನಲ್ಲಿ ಧಾರ್ಮಿಕ ಕಾರ್ಯಕ್ರಮ ಬೆಳಿಗ್ಗೆ ನಡೆಯುತ್ತೆ. ಪ್ರಮುಖ ಭಾಷಣಕಾರರಾಗಿ ಚಕ್ರವರ್ತಿ ಸೂಲಿಬೆಲೆ ಆಗಮಿಸಲಿದ್ದಾರೆ.
ವಿಶ್ವ ಹಿಂದೂ ಪರಿಷತ್ ಕಳೆದ ನಾಲ್ಕು ವರ್ಷದಿಂದ ಕೊರಗಜ್ಜನ ಆದಿ ಕ್ಷೇತ್ರಕ್ಕೆ ನಮ್ಮ ನಡೆ ಎನ್ನುವಂಥ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ನಿರಂತರವಾಗಿ ನಾಲ್ಕು ವರ್ಷ ಮಾಡಿ ನಾಡ್ದು ಆದಿತ್ಯವಾರ ಐದನೇ ವರ್ಷದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಾಲ್ಕು ವರ್ಷದ ಹಿಂದೆ ನಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಧರ್ಮ, ನಂಬಿಕೆ, ಸಂಸ್ಕಾರ ಹಾಗೆ ನಮ್ಮ ದೈವ ದೇವರನ್ನ ಅಪಮಾನ ಮಾಡುವಂಥ ಕೆಲಸಗಳು ನಡೆದಿತ್ತು. ಆ ಸಮಯದಲ್ಲಿ ನಾವು ದೇವರ ಮೊರೆ ಹೋಗಿದ್ದೆವು. ಮೊರೆ ಹೋದಾಗ ಅದನ್ನು ಯಾರು ಮಾಡಿದ್ದಾರೆ ಅವರ ಬಂಧನ ಕೂಡ ಆಗಿತ್ತು. ಆ ಸಮಯದಲ್ಲಿ ನಾವು ಅವರು ಸಿಗಬೇಕು, ಅವರಿಗೆ ಶಿಕ್ಷೆ ಆಗಬೇಕು.